ಎರಡು ಮಕ್ಕಳಿಗೆ ಬಂದಿದೆ ಅಂತ ಸುದ್ದಿ. ಬಟ್ ಆಕ್ಚುಲಿ ವೈರಸ್ಗಳನ್ನ ಇದೇ ವೈರಸ್ ಅಂತ ಕಂಡುಹಿಡಿಯೋದಕ್ಕೆ ಸ್ಪೆಸಿಫಿಕ್ ಟೆಸ್ಟ್ಗಳು ಇನ್ನೂ ಬಂದಿಲ್ಲ. ಒಟ್ಟು ವೈರಸ್ಸು ಕಂಡಿಡಿದ್ರು ಕೂಡ ಒಂದು ಹೇಳ್ತೀನಿ ನೋಡಿ, ನಾವು ಬ್ಯಾಕ್ಟೀರಿಯಾ ಆದರೆ ಇಂಥದೇ ಬ್ಯಾಕ್ಟೀರಿಯಾ, ಇದಕ್ಕೆ ಏನು ಆಂಟಿಬಯೋಟಿಕ್ ಅಂತ ಕಲ್ಚರ್ ಸೆನ್ಸಿಟಿವ್. ವೈರಸ್ ನೀನು ಕಂಡಿಡಿದ್ರು ಕೂಡ ವೈರಸ್ಗೆ ಸ್ಪೆಸಿಫಿಕ್ ಆಂಟಿವೈರಲ್ ಡ್ರಗ್ ಇಲ್ಲ. ಮತ್ತೆ ಏನು ಟ್ರೀಟ್ ಮಾಡ್ತೀರಿ ಗೌಡ್ರೆ? ವೆರಿ ಸಿಂಪಲ್ ಡಾಕ್ಟ್ರೆ ಅಂತ ಕೇಳಿದ್ರೆ ವೆರಿ ಸಿಂಪಲ್. ಜ್ವರ ಬರುತ್ತೆ, ಅದಕ್ಕೆ ಪ್ಯಾರಾಸಿಟಮಲ್, ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತೀವಿ. ನೆಗಡಿ ಬರುತ್ತೆ, ಅದಕ್ಕೆ ಆಂಟಿಹಿಸ್ಟಮಿನ್. ಸುಸ್ತಾಗುತ್ತೆ, ಅದಕ್ಕೊಂದು ಡ್ರಿಪ್ ಹಾಕ್ತೀವಿ. ನೆಬುಲೈಸ್, ಉಸಿರಾಟದ ಕಷ್ಟ ಆಗುತ್ತೆ, ಒಂದು ನೆಬುಲೈಸ್ ಮಾಡ್ತೀವಿ. ದಯವಿಟ್ಟು ಮನೇಲಿ ಎರಡು ದಿನ ನಿಮ್ಮ ಮಕ್ಕಳನ್ನು ನೋಡ್ಕೊಳ್ಳಿ. ಅಲ್ಲಿಗೂ ಕಡಿಮೆ ಆಗಿಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಕರ್ಕೊಂಡೋಗಿ. ಎಲ್ಲೋ ಆತಂಕ ಬೇಡ, ನಮ್ಗೆ ಮಗುಗೆ I C U ಬೇಕಾಗುತ್ತಾ, ಆಕ್ಸಿಜನ್ ಬೇಕಾ, ಆ ಆತಂಕ ಇವತ್ತಿನ ದಿನದಲ್ಲಿ, ಇವತ್ತು ನಾನು ಮಾತಾಡಿ ಒಂದು ವಾರದಿಂದ ಈ ಸುದ್ದಿಯಲ್ಲಿದ್ದೀವಿ, ಇದು ಇವತ್ತಿನವರೆಗೂ ಆ ಆತಂಕ ಇಲ್ಲ, ಮುಂದೆನೂ ಬರಲ್ಲ ಅಂತ ನನಗನ್ಸುತ್ತೆ.